ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ವಿಷಯ, ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಏನಕ್ಕೋಸ್ಕರ ನಮ್ಮ ಸಾರಿಗೆ ನೌಕರರು ಮುಷ್ಕರವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಪರಿಪೂರ್ಣವಾಗಿ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಭ್ಯರ್ಥಿಗಳೇ, ಸ್ನೇಹಿತರೆ, ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟು ನಿಮ್ಮ ನಾನು ಹೇಳ್ದಾಗೆ ಸಾರಿಗೆ ನೌಕರರು ಏನಕ್ಕೋಸ್ಕರ ಮುಷ್ಕರ ಮಾಡ್ತಾವ್ರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, K S R T C K S R T C ಅಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇಡೀ ದೇಶದಲ್ಲೇ ನಂಬರ್ ಒನ್. ಅರ್ಥ ಆಯ್ತಾ? K S R T C ಸಾರಿಗೆ ವಿಚಾರ ಅಂತ ಹೇಳಿದ್ರೆ ಇಡೀ ದೇಶದಲ್ಲೇ K S R T C number one. ಅದಕ್ಕೆ ಅದರದೇ ಅಂತ ಗೌರವ ಇದೆ, ಮರ್ಯಾದೆ ಇದೆ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರ್ಬೋದು, ಇಡೀ ದೇಶಕ್ಕೆ ನಂಬರ್ ಒನ್ ನಮ್ಮ K S R T C ಸಂಸ್ಥೆ. ಸ್ನೇಹಿತರೆ, ಇದರಲ್ಲಿ K S R T C ನಾಲ್ಕು ನಿಗಮದಿಂದ ಒಟ್ಟಾರೆ ಸಿಬ್ಬಂದಿಗಳು ಎಷ್ಟಿದ್ದಾರೆ ಅಂತ ಹೇಳಿದ್ರೆ, ನಾಲ್ಕು ನಿಗಮ ಅಂತ ನೀವು ಹೇಳಿದ್ರೆ ನಿಮಗೆಲ್ಲ ಗೊತ್ತಾಗಿರ್ಬೋದು ಸ್ನೇಹಿತರೆ. B M T C, K S R T C, K K R T C ಮತ್ತು N W R T C. ಒಟ್ಟಾರೆ ನಾಲ್ಕು ನಿಗಮದಿಂದ ಟೋಟಲ್ ಸಿಬ್ಬಂದಿಗಳು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಿಬ್ಬಂದಿಗಳು ಇರೋದು. ಅರ್ಥ ಆಯ್ತಾ ನಿಮಗೆ? ನಾಲ್ಕು ನಿಗಮದಿಂದ ನಮ್ಮ ಸಿಬ್ಬಂದಿಗಳು ಟೋಟಲ್ ಸಾರಿಗೆ ನಿಗಮದಲ್ಲಿ ಕಂಡಕ್ಟರ್ ಡ್ರೈವರ್ಗಳು ಕೆಲಸ ಮಾಡುತ್ತಿರುವಂಥ ಸಿಬ್ಬಂದಿಗಳು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಿಬ್ಬಂದಿಗಳಿದ್ದಾರೆ. ಇವಾಗ ಏನಕ್ಕೆ ಮುಷ್ಕರ ಕೊಟ್ಟಿದ್ದಾರೆ, ಕರೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ನೋಡಿ, ಸಾರಿಗೆ ನೌಕರರಿಗೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಸಾರಿಗೆ ನೌಕರರಿಗೆ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗಬೇಕು. ಅಂದರೆ ವೇತನ ವೇತನ ಹೆಚ್ಚಳ ಆಗಬೇಕು. ವೇತನ ಪರಿಷ್ಕರಣೆ ಅಂತ ಹೇಳಿದ್ರೆ ವೇತನ ಹೆಚ್ಚಳ ಹೆಚ್ಚಳ ಮಾಡುವಂಥದ್ದು, ಸಂಬಳನ ಜಾಸ್ತಿ ಮಾಡುವಂಥದ್ದು. ಅರ್ಥ ಆಯ್ತಾ? ವೇತನ ಪರಿಷ್ಕರಣೆ ಅಂತ ಹೇಳಿದ್ರೆ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಸಾರಿಗೆ ನೌಕರರಿಗೆ ವೇತನ ಪರಿಷ್ಕರಣೆ ಆಗಲೇಬೇಕು. ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ನೇಹಿತರೆ, ಇವರೇನು ಬಿ ಜೆ ಪಿ ಸರ್ಕಾರ ಇರ್ತಾರೆ, ಯಡಿಯೂರಪ್ಪ ಸರ್ಕಾರ ಮತ್ತು ಬೊಮ್ಮಾಯಿ ಸರ್ಕಾರ ಏನಿರುತ್ತೆ ಬಿ ಜೆ ಪಿ ಸರ್ಕಾರ ಸ್ನೇಹಿತರೆ, ಇವರು ಎರಡು ಸಾವಿರದ ಇಪ್ಪತ್ತರಲ್ಲಿ ವೇತನ ಪರಿಷ್ಕರಣೆ ಮಾಡಬೇಕಿತ್ತು. ಆದರೆ ಇವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾಡಿರಲಿಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮಾಡಿದ್ರು ವೇತನ ಪರಿಷ್ಕರಣೆ. ಆದರೆ ಈ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ವೇತನ ಪರಿಷ್ಕರಣೆ ಮಾಡಬೇಕಿತ್ತು, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಏನು ಮಾಡಿದ್ರು, ಅದು ಮೂವತ್ತೆಂಟು ತಿಂಗಳು ಬ್ಯಾಲೆನ್ಸ್ ಉಳ್ಕತ್ತಲ್ಲ, ತಡವಾಗಿ ಮಾಡಿದ್ರಲ್ಲ, ಅದನ್ನು ಇವಾಗ ನಮಗೆ ಮೂವತ್ತೆಂಟು ತಿಂಗಳ ಹಿಂಬಾಕಿ ವೇತನ ಕೊಡಿ ಅನ್ನೋದೇ ಒಂದು ಇವರ ಸಾರಿಗೆ ನೌಕರರ ಒಂದು ಬೇಡಿಕೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ನೌಕರರ ಬೇಡಿಕೆ ಏನಪ್ಪ ಅಂತ ಹೇಳಿದ್ರೆ, ಏನು ಎರಡು ಸಾವಿರದ ಇಪ್ಪತ್ತರಲ್ಲಿ ವೇತನ ಪರಿಷ್ಕರಣೆ ಮಾಡಬೇಕಿತ್ತು, ಅದನ್ನು ಮಾಡಿತ್ತಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಮಾಡಿತ್ತಿಲ್ವಾ ಅದನ್ನು ಈ ಮೂವತ್ತೆಂಟು ತಿಂಗಳು ಏನು ಮಾಡಿ ಬ್ಯಾಲೆನ್ಸ್ ಇದೆಯಲ್ಲ, ತಡವಾಗಿ ಮಾಡಿದ್ರಲ್ಲ, ಅದನ್ನು ಮೂವತ್ತೆಂಟು ತಿಂಗಳದ ನಮಗೆ ವೇತನ ಪರಿಷ್ಕರಣೆ ಕೊಡಿ. ಏನಕ್ಕೆ ಅಂತ ಹೇಳಿದ್ರೆ, ಸಾರಿಗೆ ನೌಕರರಿಗೆ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗಬೇಕು, ವೇತನ ಹೆಚ್ಚಳ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇಪ್ಪತ್ತಕ್ಕೆ ಮಾಡಬೇಕಿತ್ತು, ಇಪ್ಪತ್ತ್ಮೂರಕ್ಕೆ ಮಾಡಿದ್ರು. ಇಪ್ಪತ್ತಕ್ಕೆ ಏನಕ್ಕೆ ಮಾಡಿತಿಲ್ಲ ನೋಡಿ, ಅದನ್ನು ನಮಗೆ ಹಿಂಬಾಕಿ ವೇತನ ಕೊಡಿ. ಮೂವತ್ತೆಂಟು ತಿಂಗಳದ್ದು ಏನಿದೆಯೋ ಅದನ್ನು ಕೊಡಿ ಅನ್ನೋದೇ ಇವರ ಮುಷ್ಕರ, ಇವರ ಕರೆ. ನಿಮಗೆ ಎಲ್ಲ ಅರ್ಥ ಆಗಿರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಒಬ್ಬ ಸಾರಿಗೆ ನೌಕರರಿಗೆ ಏನು ಕಂಡಕ್ಟ್ರು ಮತ್ತು ಡ್ರೈವರ್ ಇದ್ರಲ್ಲ, ಇವರಿಗೆ ಮೂವತ್ತೆಂಟು ತಿಂಗಳ ವೇತನ ಕೊಡ್ತೀನಿ ಅಂತ ಹೇಳಿದ್ರೆ ಒಬ್ಬರಿಗೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಒಬ್ಬ ಸಿಬ್ಬಂದಿಗೆ ಸರ್ಕಾರ ಕೊಡಬೇಕು. ಎರಡೂವರೆ ಹತ್ತತ್ರ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಒಬ್ಬ ಸಿಬ್ಬಂದಿಗೆ ಕೊಡಬೇಕು. ಟೋಟಲ್ಲು ಈ ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಿಬ್ಬಂದಿಗೆ ಏನಾದರೂ ಕೊಟ್ಟರೆ, ಮೂವತ್ತೆಂಟು ತಿಂಗಳ ಹಿಂಬಾಕಿ ವೇತನವನ್ನು ಕೊಟ್ಟರೆ ಸರ್ಕಾರಕ್ಕೆ ಮೂರುವರೆ ಸಾವಿರ ಕೋಟಿಯಿಂದ ನಾಲ್ಕು ಸಾವಿರ ಹತ್ತತ್ರ ನಾಲ್ಕು ಸಾವಿರ ಹತ್ತತ್ರ ಕೋಟಿ ಬೇಕು. ಈ ಒಂದು ಸಾರಿಗೆ ನೌಕರರಿಗೆ ಕೊಡ್ತೀನಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಿಬ್ಬಂದಿಗೆ ಏನಾದರೂ ಹಿಂಬಾಕಿ ವೇತನ ಕೊಡ್ತೀನಿ ಅಂತ ಹೇಳಿದ್ರೆ ಟೋಟಲ್ ಸರ್ಕಾರಕ್ಕೆ ಬೇಕಾಗಿರುವಂಥ ದುಡ್ಡು ಮೂರುವರೆ ಸಾವಿರ ಕೋಟಿಯಿಂದ ನಾಲ್ಕು ಸಾವಿರ ಕೋಟಿ. ಹಾಗಾಗಿ ಸರ್ಕಾರ ಈ ಸಾರಿಗೆ ನೌಕರರಿಗೆ ಮೋಸ ಮಾಡ್ತಾ ಇದೆ, ಕೊಡ್ತಾ ಇಲ್ಲ. ಯಾಕೆಂದ್ರೆ ಸರ್ಕಾರದಲ್ಲಿ ನಮ್ಗೆ ದುಡ್ಡಿಲ್ಲ, ಅದಿಲ್ಲ, ಇದಿಲ್ಲ ಅಂತ ಎಣಿಸ್ತಾ ಇದ್ದಾರೆ. ಬಿ ಜೆ ಪಿ ಸರ್ಕಾರದವ್ರು ಮಾಡಬೇಕಿತ್ತು, ಅವರು ಮಾಡಲಿಲ್ಲ. ಆಗ ಏನು ಮಾಡಲಿಲ್ಲ. ಆಗ ಸಾರಿಗೆ ಸ ನೌಕರರಿಗೆ ಬಿ ಜೆ ಪಿ ಮೇಲೆ ತುಂಬ ಸಿಟ್ಟು ಬಂತು. ಏಯ್ ಬಿ ಜೆ ಪಿ ಸರಿ ಇಲ್ಲಪ್ಪ, ಕಾಂಗ್ರೆಸ್ ಥರನ ಅಂತ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದರು. ಆಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮಸ್ಕಿ ಬೈ ಎಲೆಕ್ಷನ್ ಕೂಡ ಇತ್ತು, ಬೆಳಗಾವಿ ಏನು ಮಸ್ಕಿ ಬೈ ಎಲೆಕ್ಷನ್ ಕೂಡ ಇತ್ತು, ಗೊತ್ತಾಯ್ತಾ? ಆವಾಗ ಬಿ ಜೆ ಪಿನ ಸೋಲಿಸಿ ಕಾಂಗ್ರೆಸ್ನು ಕೂಡ ಮಸ್ಕಿ ಬೈ ಎಲೆಕ್ಷನಲ್ಲೂ ಕೂಡ ಅಧಿಕಾರಕ್ಕೆ ತಂದರು, ಸೋಲಿಸಲೇಬೇಕು ಅಂದ್ಬಿಟ್ಟು. ಆಗ ಒಂದು ಸಾವಿರ ನೌಕರರು ಕೂಡ ಮಸ್ಕಿ ಬೈ ಎಲೆಕ್ಷನಲ್ಲಿ ಇದ್ದರು. ಒಂದು ಸಾವಿರ ನೌಕರರು, ಸಾರಿಗೆ ನೌಕರರು ಮಸ್ಕಿ ಬೈ ಬೈ ಎಲೆಕ್ಷನಲ್ಲಿ ಕೂಡ ಇದ್ದರು ಸ್ನೇಹಿತರೆ. ಹಾಗಾಗಿ ಮೈ ಬೈ ಮಸ್ಕಿ ಬೈ ಎಲೆಕ್ಷನಲ್ಲಿ ಬಿ ಜೆ ಪಿ ಸೋಲ್ತು, ಕಾಂಗ್ರೆಸ್ಸು ಗೆಲ್ತು. ಆಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸ್ನೇಹಿತರೆ, ಅರ್ಥ ಆಯ್ತಾ? ಆಗ ಅದು ಅಡ್ವಾಂಟೇಜ್ ಏನಕ್ಕಾಯ್ತು ಅಂತ ಹೇಳಿದ್ರೆ, ಈ ಬಿ ಜೆ ಪಿಯವರು ಇರ್ಮೇ ಬಿ ಜೆ ಪಿಯವ್ರ ಮೇಲೆ ಸಾರಿಗೆ ನೌಕರರಿಗೆ ತುಂಬ ತುಂಬ ಸಿಟ್ಟಿತ್ತು, ಈ ಬಿ ಜೆ ಪಿಯವ್ರನ್ನ ಸೋಲಿಸಲೇಬೇಕು ಅಂತ. ಹಾಗಾಗಿ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದರು. ಆದರೆ ಇವಾಗ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಸಾರಿಗೆ ನೌಕರರಿಗೆ? ಕ್ಯಾರೆ ಅಂತ ಇಲ್ಲ, ಏನು ಮಾಡ್ತಾನೆ ಇಲ್ಲ. ಏನೋ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಏನಾದ್ರು ಒಂದು ಸಾರಿಗೆ ನೌಕರರಿಗೆ ಒಳ್ಳೆ ಅನುಕೂಲ ಮಾಡುತ್ತೇನೋ ಅಂತ ನಂಬಿ ಸರ್ಕಾರನ ಚೇಂಜ್ ಮಾಡಿದ್ರು. ಆದರೂ ಕೂಡ ಈ ಒಂದು ಸರ್ಕಾರ, ಕೈ ಸರ್ಕಾರನೂ ಕೂಡ ಕಾಂಗ್ರೆಸ್ ಸರ್ಕಾರನೂ ಕೂಡ ಏನು ಕೂಡ ಸಾರಿಗೆ ನೌಕರರಿಗೆ ಏನು ಕೂಡ ಮಾಡ್ತಾ ಇಲ್ಲ ಸ್ನೇಹಿತರೆ, ಅರ್ಥ ಆಯ್ತಾ? ನಾನು ಹೇಳ್ದಾಗೆ ಈ ಒಂದು ಹಿಂಬಾಕಿ ವೇತನ ಭರಿಸ್ಬೇಕು ಅಂತ ಹೇಳಿದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ನೌಕರರಿಗೆ ಒಬ್ಬರಿಗೆ ಎರಡೂವರೆಯಿಂದ ಮೂರು ಕೋಟಿ ಸಾರಿ ಮೂರು ಲಕ್ಷ ಹತ್ತತ್ರ ಬೇಕು. ಎರಡೂವರೆ ಲಕ್ಷದಿಂದ ಮೂರು ಮೂರು ಲಕ್ಷ ಹಣ ಬೇಕಾಗುತ್ತೆ ಒಬ್ಬ ಸಿಬ್ಬಂದಿಗೆ ಕೊಡಬೇಕು ಅಂತ ಹೇಳಿದ್ರೆ. ಹಾಗಾಗಿ ಸರ್ಕಾರ ಕೊಡ್ತಾ ಇಲ್ಲ, ಇದು ನಿಮ್ಗೆ ಗಮನದಲ್ಲಿರಲಿ.
ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೆ ವೇತನ ಪರಿಷ್ಕರಣೆ ಆಗಬೇಕಿತ್ತು ಸಾರಿಗೆ ನೌಕರರಿಗೆ. ಆದರೆ ಈಗ ಸಿದ್ದರಾಮಯ್ಯ ಸರ್ಕಾರ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಮಾಡ್ತೀವಿ ನಾವು ವೇತನ ಪರಿಷ್ಕರಣೆ ಅಂತ ಮಾಡ್ತಾ ಇದ್ದಾರೆ. ಅವ್ರು ಹೇಳಿರೋದಂತ ಹೇಳಿರೋದು ಕೂಡ ಅದೇ, ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನಾವು ವೇತನ ಪರಿಷ್ಕರಣೆ ಮಾಡ್ತೀವಿ ಅಂತ. ಈಗ ಸಾರಿಗೆ ನೌಕರರ ಬೇಡಿಕೆ ಏನಪ್ಪ ಅಂತ ಹೇಳಿದ್ರೆ, ಮೂವತ್ತೆಂಟು ತಿಂಗಳು ಹಿಂಬಾಕ ವೇತನ ಕೊಡಿ, ಮತ್ತು ನಮ್ಮ ಸಾರಿಗೆ ನೌಕ ಸಾರಿಗೆ ನೌಕರರಿದ್ದೀರಾ ಅದನ್ನು ಸರ್ಕಾರಿ ಸಮಾನ ವೇತನ ಪ ವೇತನ ಪರಿಷ್ಕರಣೆ ಮಾಡಿ, ನಮಗೂ ಕೂಡ ಸರ್ಕಾರಿ ನೌಕರರಂತೆ ಸವಲತ್ತು ಕೊಟ್ಟು ಸರ್ಕಾರಿ ನೌಕರರಂತೆ ನಮಗೆ ಸ್ಯಾಲ್ರಿ ಕೊಡಿ ಅನ್ನೋದೇ ನಮ್ಮ ಸಾರಿಗೆ ನೌಕರರ ಒಂದು ಬೇಡಿಕೆಯಾಗಿದೆ ಸ್ನೇಹಿತರೆ. ಒಂದು ವೇತನ ಪರಿಷ್ಕರಣೆ, ಇನ್ನೊಂದು ನಮಗೆ ಸರ್ಕಾರಿ ಸಮಾನ ವೇತನ ಕೊಡಿ ಅನ್ನೋದು ಇನ್ನೊಂದು. ಮತ್ತು ಏನು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸ್ನೇಹಿತರೆ ಏನು ಈ ಥರ ಇದೇ ಥರ ಮುಷ್ಕರ ಮಾಡಿ ಬಿ ಜೆ ಪಿ ಸರ್ಕಾರ ಎರಡೂವರೆ ಸಾವಿರ ನೌಕರರನ್ನ ವಜಾ ಮಾಡಿತ್ತು, ತೆಗೆದಾಕಿತ್ತು. ನಿಮಗೆಲ್ಲ ಗೊತ್ತಿರ್ಬೋದು ಎಷ್ಟು ಜನ ಗೊತ್ತಾ, ಎರಡೂವರೆ ಸಾವಿರ ಜನ ಕೆಲಸದಿಂದನೇ ವಜಾ ಮಾಡಿದ್ರು. ಎರಡೂವರೆ ಸಾವಿರ ಜನ ಬಿ ಜೆ ಪಿ ಸರ್ಕಾರ ಎರಡೂವರೆ ಸಾವಿರ ಜನನ್ನ, ಅಂದರೆ ಸಿಬ್ಬಂದಿನ, ಸಾರಿಗೆ ಸಿಬ್ಬಂದಿನ, ಡ್ರೈವರು ಕಂಡಕ್ಟರ್ನ ಸ್ನೇಹಿತರೆ ಕೆಲಸದಿಂದನೇ ತೆಗೆದುಬಿಟ್ಟಿದ್ದು, ಮುಷ್ಕರದಲ್ಲಿ ಪಾಲ್ಗೊಂಡ್ರು ಅಂದ್ಬಿಟ್ಟು. ಅದನ್ನು ಇವಾಗ ಈಗಲೂ ಕೂಡ ಅದನ್ನು ನೇಮಕನೇ ಮತ್ತೆ ಮರು ನೇಮಕ ಮಾಡಿಲ್ಲ ಸ್ನೇಹಿತರೆ. ಅವರೆಲ್ಲ ಮನೇಲೇ ಇದ್ದಾರೆ. ಏನು ಎರಡೂವರೆ ಸಾವಿರ ಜನ ವಜಾ ಆಗಿದ್ರು, ಕೆಲಸದಿಂದ ತೆಗೆದಾಕಿದ್ರು, ಅವ್ರು ಇನ್ನೂ ಕೂಡ ಅವರು ನೇಮಕ ಆಗಿಲ್ಲ. ಇವ್ ಇವಾಗಲೂ ಮನೆ ಇದ್ದಾರೆ, ಮನೇಲಿದ್ದಾರೆ. ಅದನ್ನ ಮತ್ತೆ ಅವ್ರನ್ನ ಮರು ನೇಮಕ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಮತ್ತೆ ಅವ್ರನ್ನ ಮರು ನೇಮಕ ಮಾಡ್ಕೊಳ್ಳಿ ಅನ್ನೋದೇ ಈ ಒಂದು ಸರ್ಕಾರ ಸಿಬ್ಬಂದಿಗಳ ಒಂದು ಆಶಯ ಆಗಿದೆ ಸ್ನೇಹಿತರೆ. ನಿಮಗೆಲ್ಲ ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ವೇತನ ಪರಿಷ್ಕರಣೆ ಆಗಬೇಕಿತ್ತು, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮಾಡಿದ್ರು. ಅದು ಮೂವತ್ತೆಂಟು ತಿಂಗಳು ಗ್ಯಾಪ್ ಆಯಿತು, ತಡವಾಗಾಯ್ತಲ್ಲ. ಅದನ್ನು ನಮಗೆ ಏನು ಎರಡು ಸಾವಿರದ ಇಪ್ಪತ್ತಕ್ಕೆ ಮಾಡಬೇಕಿತ್ತಲ್ಲ ಮಾಡಬೇಕಿತ್ತಲ್ಲ ಅದನ್ನು ಮೂವತ್ತಿನ ಮೂವತ್ತೆಂಟು ತಿಂಗಳು ಬ್ಯಾಲೆನ್ಸ್ ಅದನ್ನು ಅದನ್ನು ಅದಲ್ಲ ಅದನ್ನು ವಾಪಸ್ ಕೊಡಿ ನಮಗೆ, ಮೂವತ್ತೆಂಟು ತಿಂಗಳದು ಕೂಡ ನಮಗೆ ಹಿಂಬಾಕಿ ವೇತನ ಕೊಡಿ ಅಂತ ಕುಂತಿದ್ದಾರೆ. ಸರ್ಕಾರಕ್ಕೆ ಒಬ್ಬ ಸಿಬ್ಬಂದಿಗೆ ಮೂರು ಮೂರು ಲಕ್ಷ, ಎರಡೂವರೆಯಿಂದ ಮೂರು ಮೂರು ಲಕ್ಷ ಕೊಡಬೇಕು. ಹಾಗಾಗಿ ಸರ್ಕಾರನೂ ಕೂಡ ಚಿಂತೆ ಮಾಡ್ತಾ ಇದೆ, ಅರ್ಥ ಆಯ್ತಾ? ಇನ್ನೊಂದು ಸರ್ಕಾರಿ ಸರಿ ಸಮಾನವಾಗಿ ನಮಗೆ ವೇತನ ಕೊಡಿ ಅನ್ನೋದು ಇನ್ನೊಂದು ಬೇಡಿಕೆ. ಸರ್ಕಾರಿ ಸವಲತ್ತು ಕೊಡಿ, ನಮ್ಮನ್ನು ಸರ್ಕಾರಿ ಸ ನೌಕರರಂತೆ ನಮ್ಮನ್ನು ಕೂಡ ಪರಿಗಣಿಸಿ, ಅರ್ಥ ಆಯ್ತಾ? ಇದೊಂದು ಇದೊಂದು ಇನ್ನೊಂದು ಬೇಡಿಕೆ. ಮತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರಲ್ಲಿ ಏನು ಮುಷ್ಕರ ಮಾಡಿ ವಜಾಗೊಂಡಿದ್ರು ಎರಡು ಎರಡೂವರೆ ಸಾವಿರ ಜನ, ಅವ್ರನ್ನ ಮತ್ತೆ ಮರು ನೇಮಕ ಮಾಡ್ಕೊಳ್ಳಿ. ಟೋಟಲ್ ಎರಡೂವರೆ ಸಾವಿರ ಜನ ಸ್ನೇಹಿತರೆ ಸಿಬ್ಬಂದಿಗಳು B M T C, K S R T C ಮತ್ತು ನಾಲ್ಕು ನಿಗಮದಿಂದ ವಜಾಗೊಂಡಿರುವಂತಹ ಸಿಬ್ಬಂದಿಗಳು ಎರಡೂವರೆ ಸಾವಿರ ಜನ, ಅವ್ರನ್ನೇ ಮತ್ತೆ ಮರು ನೇಮಕ ಮಾಡ್ಕೊಳ್ಳಿ ಅನ್ನೋದೇ ಸಾರಿಗೆ ಸಿ ಸಿಬ್ಬಂದಿಗಳ ಒಂದು ಆಕ್ರೋಶ ಅಂತಲೇ ಹೇಳ್ಬೋದು, ಒಂದು ಬೇಡಿಕೆ ಅಂತಲೇ ಹೇಳ್ಬೋದು, ಇನ್ನೇನೂ ಇಲ್ಲ. ನಿಮಗೆಲ್ಲ ಗೊತ್ತಿರ್ಬೋದು, ಓಕೆನಾ? ನೋಡೋಣ ಏನಾಗುತ್ತೆ. ಆ ಈಗ ಸಿದ್ಧ ಇವತ್ತಿನ ಮೀಟಿಂಗಲ್ಲಿ ಯಾ ಇದು ಮೂವತ್ತೆಂಟು ತಿಂಗಳ ಹಿಂಬಾಕಿ ವೇತನ ಕೊಡೋಕ್ಕಾಗಲ್ಲ ಅಂತ ಸಿದ್ದರಾಮಯ್ಯನವರು ಕೂಡ ಹೇಳ್ಬಿಟ್ಟಾಗಿದ್ದಾರೆ ಹೇಳ್ಬಿಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಐದು, ಈಗ ನಾಳೆಗೆ ಐದು, ಆರನೇ ತಾರೀಕಿಂದ ಮುಷ್ಕರ ಸ್ಟಾರ್ಟ್ ಆಗ್ಬೋದು ಸ್ನೇಹಿತರೆ ಸಾರಿಗೆ ಸಿಬ್ಬಂದಿಗಳದ್ದು. ನೋಡೋಣ ಯಾವ ಥರ ಬೆಳವಣಿಗೆ ಆಗುತ್ತೆ, ಏನು ಆಗುತ್ತೆ ಅನ್ನೋದನ್ನ ಕಾದಿ ಕಾದಿ ನೋಡೋಣ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ.
ಆ, ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C. ಎಲ್ರಿಗೂ ಒಳ್ಳೇದಾಗಲಿ.